ಸದನದಲ್ಲಿ ಆರ್ ಎಸ್ ಎಸ್ ಗೀತೆ ಹಾಡಿದ್ದಕ್ಕೆ ಡಿಕೆಶಿ ಕ್ಷಮೆ ಕೇಳಿದ ವಿಚಾರ. ಶ್ಲೋಕ ಹೇಳಿದ್ರೆ ತಪ್ಪೇನು ಅಂತಿದ್ದ ಡಿಕೆಶಿ ಏಕಾಏಕಿಯಾಗಿ ಕ್ಷಮೆ ಕೇಳಿದ್ ಏಕೆ? ಡಿಕೆಶಿ ಹಾಡಿನಿಂದ ಪಕ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಡ್ಯಾಮೇಜ್ ಆಗಿತ್ತಾ? ಹೈಕಮಾಂಡ್ನಿಂದ ಡಿಸಿಎಂ ಡಿಕೆಶಿಗೆ ಬಂದ ಸಂದೇಶ ಆದ್ರೂ ಏನು ಪ್ರಶ್ನೆ ಇದೆ. ಒಂದ್ ಶ್ಲೋಕ ಹೇಳಿದ್ರು, ಆ ಶ್ಲೋಕ ಹೇಳಿದ್ರೆ ತಪ್ಪೇನು? ಕಾಂಗ್ರೆಸ್ ಅವ್ರು ಹೇಳಂಗೆ ಅಲ್ವಾ ಶ್ಲೋಕನ? ಪ್ರಶ್ನೆ. ಈ ಶ್ಲೋಕ ಹೇಳಿದ್ದಕ್ಕೇನೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಕ್ಷಮೆ ಕೇಳ್ತಾರೆ ಅಂದ್ರೆ ಹಾಗಿದ್ರೆ ಕಾಂಗ್ರೆಸ್ಗೆ ಅದು ಸಿಕ್ಕಾಪಟ್ಟೆ ಡ್ಯಾಮೇಜ್ ಆದಂಗ ಆಗಿದೆ. ಒಂದಷ್ಟು ಮಂದಿ ಕಾಂಗ್ರೆಸ್ನವರೇ ಡಿ ಕೆ she ವಿರುದ್ಧ ತಿರುಗಿ ಬಿದ್ದಿದ್ರು. ಡಿ ಕೆ she ಏನ್ ಬೇಕಾದ್ರೂ ಮಾಡ್ಬೋದು, ಡಿ ಕೆ she ಹೇಳಿದ್ರೆ ಕೇಳಿದ್ರೆ ಏನ್ ಬೇಕಾದ್ರೂ ಆಗತ್ತೆ, ನಾವೇನಾದ್ರೂ ಮಾಡ್ಬಿಟ್ರೆ ಆಗಲ್ಲ, ಹೈಕಮಾಂಡ್ ನೋಡ್ಕೋಬೇಕು ಈ ವಿಚಾರನ ಅಂತೆಲ್ಲ. ಸೊ ಅದಾದ್ಮೇಲೆ D C M D K Shi ಕ್ಷಮೆ ಕೇಳ್ತಾರೆ, ನಾನು ಬಿ ಜೆ ಪಿಯವರನ್ನ ಕಾಲು ಎಳೆಯೋದಕ್ಕೆ ಆ ಶ್ಲೋಕ ಹೇಳ್ದೆ ಅಂತ. D C M D K Shi ಶ್ಲೋಕ ಹೇಳಿದ್ದು ಈ ರೇಂಜ್ನಲ್ಲಿ ಚರ್ಚೆ ಆಗತ್ತೆ ಅಂತಂದ್ರೆ ಹಾಗಿದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಡ್ಯಾಮೇಜ್ ಆಗಿದೆಯಾ? ಯಾಕಂದ್ರೆ ಇಂಡಿಯಾ ಒಕ್ಕೂಟಕ್ಕೂ ನಾನು ಕ್ಷಮೆ ಕೇಳ್ತೀನಿ ಅಂತ ಡಿ ಕೆ she ಹೇಳ್ತಾರೆ. ಕಾಂಗ್ರೆಸ್ಸು ಅಂತ ಅಂದ್ರೆ ಒಂದು ಅಜೆಂಡಾ ಇಟ್ಕೊಂಡಿದೆ ಅನ್ನೋದನ್ನು ಹೇಳಲಾಗತ್ತೆ. ಅದರಲ್ಲೂ ಹಿಂದೂಗಳ ಪರವಾಗಿ ಇಲ್ಲ ಅನ್ನೋದನ್ನ ಹೇಳಲಾಗತ್ತೆ. ಬಿ ಜೆ ಪಿ ಇದನ್ನ ಯಾವಾಗಲೂ ಹೇಳ್ಕೊಂಡು ಬರ್ತಾ ಇರುತ್ತೆ, ಹಿಂದೂಗಳ ಪರವಾಗಿರೋದು ಬಿ ಜೆ ಪಿ ಮಾತ್ರ ಅಂತ. ಇದೇ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗೆ ಸ್ವಲ್ಪ ಈ ಹಿಂದೂ ಸಂಪ್ರದಾಯ, ದೇವಸ್ಥಾನ, ಆಚರಣೆ, ವಿಚಾರಣೆ, ಶ್ಲೋಕ, ಭಕ್ತಿ ಇದ್ರ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ನಲ್ಲಿ ಹಾಡುವಂಥ, ಆರ್ ಎಸ್ ಎಸ್ನವರು ಹೇಳುವಂಥ ಶ್ಲೋಕವನ್ನು ಡಿ ಕೆ ಶಿವಕುಮಾರ್ ಅವ್ರು ನಂಗೂ ಗೊತ್ತು ಅದು ಅಂತ ಹೇಳ್ತಾರೆ. ಏನಾಗ್ಬಿಡ್ತು ಇದರಿಂದ? ಕಾಂಗ್ರೆಸ್ನಲ್ಲಿ ಅಸಮಾಧಾನ ಸ್ಫೋಟ ಆಯಿತು. ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಮುನ್ನಡೆಸುವ ಸಾರಥಿಯಾಗಿ ಬೇಕಿತ್ತವರಿಗಿದು, ಅವಶ್ಯಕತೆ ಇತ್ತವರಿಗಿದು, ಯಾರನ್ನು ಓಲೈಕೆ ಮಾಡ್ತಾ ಇದ್ದಾರೆ, ಇವ್ರು ಯಾಕೆ ಶ್ಲೋಕ ಹೇಳಬೇಕಾಗಿತ್ತು ಅನ್ನೋ ಪ್ರಶ್ನೆ ಹುಟ್ಕೊಂಡಿತ್ತು. D C M D K Shi ಹೇಳಿಕೆಯನ್ನ ಹೈಕಮಾಂಡ್ ತಲುಪಿಸಿದ್ದು ಯಾರು? ನೀಟಾಗಿ ಕಟ್ ಪೇಸ್ಟ್ ಮಾಡಿದ್ದಾರೆ ಎಂದು ಹೇಳಿದ್ದ D C M D K Shi ಪರೋಕ್ಷವಾಗಿ ಶ್ಲೋಕದ ಭಾಗವನ್ನಷ್ಟೇ ಕಳಿಸಿದ್ರು ಎಂದು ಡಿ ಕೆ she ಹೇಳಿಕೆ. ಅಲ್ಲದೆ ಗೀತೆ ವಿಚಾರ ಇಂಡಿಯಾ ಕೂಟದ ಸದಸ್ಯರ ಗಮನಕ್ಕೂ ಹೋಗಿತ್ತು. ಡಿಸಿಎಂ ಡಿಕೆಶಿ ಕ್ಷಮೆ ಕೇಳುವಂತೆ ಒತ್ತಾಯಿಸಿದ್ದ ಬಿ ಕೆ ಹರಿಪ್ರಸಾದ್, ಅಲ್ಲದೆ ಸುರ್ಜೇವಾಲಾಗೆ ಫೋನ್ ಮಾಡಿ ಚರ್ಚಿಸಿದ್ದ ಹರಿಪ್ರಸಾದ್. ನೀವ್ ಹೇಳ್ತೀರೋ ಇಲ್ಲ ನಾನೇ ಹೇಳಲ್ಲ ಎಂದಿದ್ರಂತೆ ಹರಿಪ್ರಸಾದ್. ಜೊತೆಗೆ ಬಿಹಾರದಲ್ಲಿರುವ ರಾಹುಲ್ ಗಾಂಧಿ ಗಮನಕ್ಕೂ ಹೋಗಿತ್ತು. ತಕ್ಷಣ ಕ್ಷಮೆ ಕೇಳುವಂತೆ ರಾಹುಲ್ ಕಡೆಯಿಂದ ಸುರ್ಜೇವಾಲಾಗೆ ಸೂಚನೆ ಬರುತ್ತೆ. ರಾಹುಲ್ ಸೂಚನೆಯಂತೆ ಡಿಕೆಶಿಗೆ ಕರೆ ಮಾಡಿ ತಿಳಿಸಿದ್ದ ಸುರ್ಜೇವಾಲಾ ಅದೇ ಕಾರಣಕ್ಕೆ ತುರ್ತು ಸುದ್ದಿಗೋಷ್ಠಿಯನ್ನು ಕರೆದು ಕ್ಷಮೆಯಾಚಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅನ್ನೋದನ್ನ ಹೇಳಲಾಗ್ತಾ ಇದೆ. ಯಾರದ್ದೋ ಒಂದು ಒತ್ತಡ ಇಲ್ದೇನೆ, ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ದೇನೆ ಡಿ ಕೆ ಶಿವಕುಮಾರ್ ಅವರು ಒಂದು ಪ್ರೆಸ್ ಮೀಟನ್ನು ಕರೆದು ಕ್ಷಮೆ ಕೇಳುವಂತ ಮನುಷ್ಯ ಅಲ್ಲ.
ಎಂತೆಂಥೋ ವಿಚಾರದಲ್ಲಿ ಸಮರ್ಥಿಸಿಕೊಂಡು ಬಂದಿದ್ದಾರೆ dk shivakumar ಅವರು. ಒಂದು ಶ್ಲೋಕ ಹೇಳಿದ್ದಕ್ಕೆ ಪ್ರೆಸ್ ಮೀಟ್ ಮಾಡಿ ಕ್ಷಮೆ ಕೇಳ್ತಾರೆ ಅಂತ ಅಂದ್ರೆ ಅದು ಯಾವ ರೇಂಜಿನಲ್ಲಿ dk shivakumar ಅವರ ವಿರುದ್ಧವಾಗಿ ಹೈಕಮಾಂಡ್ ನಾಯಕರ ಕಿವಿ ಚುಚ್ಚಿರ್ಬೋದು ಅನ್ನೋದು ಇಲ್ಲಿ ಗೊತ್ತಾಗತ್ತೆ. ಸೊ dk shivakumar ಅವರು ಕಟ್ ಅಂಡ್ ಪೇಸ್ಟ್ ಮಾಡಿದ್ದಾರೆ ನೀಟಾಗಿ, ಅಷ್ಟನ್ನು ಮಾತ್ರ, ಅಂದರೆ ಶ್ಲೋಕ ಹೇಳ್ತಾ ಇದ್ದಿದ್ದನ್ನು ಮಾತ್ರ ಅನ್ನೋದನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಸೊ ಹರಿಪ್ರಸಾದ್ ಅವರು ಕ್ಷಮೆ ಕೇಳಲೇಬೇಕು ಅಂತ ಹೇಳಿದರು, ಹೇಳಿದ್ದು ತಪ್ಪು ಅಂತ ಹೇಳಿದರು. ಹೈಕಮಾಂಡ್ಗೂ ಕೂಡ ಅವರೇ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ರಾಜಕೀಯ ವಲಯದಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಬಿಹಾರದಲ್ಲಿರುವಂಥ ರಾಹುಲ್ ಗಾಂಧಿಯವ್ರ ಗಮನಕ್ಕೂ ಕೂಡ ಇದು ಹೋಗಿತ್ತಂತೆ. ರಾಹುಲ್ ಗಾಂಧಿಯವರು ಇಮಿಡಿಯೇಟ್ ಆಗಿ ರಾಜ್ಯ ಉಸ್ತುವಾರಿ ಸುರ್ಜೇವಾಲ ಅವರಿಗೆ ಕರೆ ಮಾಡ್ತಾರೆ. ಅದೇನದು ಅದು ನೋಡ್ಬಿಟ್ಟು dk shivakumarಗೆ ಇಮಿಡಿಯೇಟ್ ಆಗಿ ಕ್ಷಮೆ ಕೇಳಕ್ಕೆ ಹೇಳಿ, ಇಲ್ಲ ಅದು ಬೇರೆ ಥರದ ಮೆಸೇಜ್ ಪಾಸ್ ಆಗುತ್ತೆ ಅಂತ ಹೇಳ್ತಾರೆ. ಇಂಡಿಯಾ ಒಕ್ಕೂಟದ ನಾಯಕರುಗಳ ಗಮನಕ್ಕೂ ಕೂಡ ಇದು ಹೋಗಿತ್ತು, ಬೇರೆ ಬೇರೆ ಥರದ ಮೆಸೇಜಸ್ಗಳು ಪಾಸ್ ಆಗಿತ್ತು. ಆ ಕಾರಣಕ್ಕಾಗಿ dk shivakumar ಅವರು ಜಾಸ್ತಿ ಡ್ಯಾಮೇಜ್ ಮಾಡ್ಕೊಳ್ಳೋದು ಬೇಡ, ಈಗಾಗಿರೋ ಡ್ಯಾಮೇಜೇ ಸಾಕು, ಮೊದಲೇ ನನ್ನನ್ನು ಕಂಡ್ರೆ ಕಾಂಗ್ರೆಸ್ನವರು ಕತ್ತಿ ಮಸಿತಾ ಇದ್ದಾರೆ, ಈ ಸಂದರ್ಭದಲ್ಲಿ ನಾನು ಡ್ಯಾಮೇಜ್ ಮಾಡ್ಕೊಂಡ್ರೆ ಸರಿ ಇರಲ್ಲ ಅಂತ ಹೇಳಿ ಪ್ರೆಸ್ ಮೀಟನ್ನು ಕರೆದು ಕ್ಷಮೆ ಯಾಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಒಂದು ಮಾತು ಹೇಳ್ತಾರೆ, ಕ್ಷಮೆ ಕೇಳೋದ್ರಿಂದ ಏನ್ರಿ ಆಗತ್ತೆ, ಕ್ಷಮೆ ಕೇಳೋದ್ರಿಂದ ನಾನೇನು ಕಳ್ಕೊಳ್ಳಲ್ಲ ಅಂತ ಹೇಳ್ತಾರೆ.